ಇದರಲ್ಲಿ ಐ ಆರು ಜನ ಮಹಾರಾಷ್ಟ್ರದಿಂದ ಒಂದು ಎಮ್ ಎಚ್ ಪಾಸಿಂಗ್ ಗಾಡಿಯಲ್ಲಿ ವಿಜಯ ರಾಮದುರ್ಗ ವಿಜಯಪುರ ಮಾರ್ಗದಲ್ಲಿ ಕಾಕನೂರ್ ಹತ್ತಿರ ಬಂದಿದ್ದರು. ಅಲ್ಲಿ ಊರಿಂದ ಸ್ವಲ್ಪ ಎರಡು ಕಿಲೋಮೀಟರ್ ದೂರ ಅವರು ಗಾಡಿ ಪಾರ್ಕ್ ಮಾಡಿದರು. ಗಾಡಿ ನಂತರ ಅವರು ಸ್ವಲ್ಪ ಅಲ್ಲಿ ಒನ್ ಅವರ್ ವೇಟ್ ಮಾಡಿದರು, ಅಕ್ಕಪಕ್ಕ ಯಾರಿದ್ದಾರೆ, ಏನು ಪಬ್ಲಿಕ್ ಇದ್ದಾರೆ ಅಥವಾ ಇಲ್ಲ. ಒನ್ ಅವರ್ ನಂತರ ರಾತ್ರಿ ಹತ್ತು ಗಂಟೆಗೆ ಅವರು ಈ ಊರ ಹತ್ತಿರ ಬಂದಿದ್ದರು. ಅಲ್ಲಿ ಸುಮಾರು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ಅಲ್ಲಿ ವೇಟ್ ಮಾಡಿದರು. ಅಲ್ಲಿ ವೇಟ್ ಆದ ನಂತರ ಅವರು ಗಾಡಿ ಡ್ರೈವರ್ಗೆ, ನೀವು ಬೇರೆ ಕಡೆ ಹೋಗಿ ನಾಲ್ಕು ಗಂಟೆಗೆ ಇಲ್ಲಿಗೆ ಬಂದು ನೀವು ಮತ್ತೆ ವಾಪಸ್ ಬನ್ನಿ, ನಮ್ಮದು ಏನೂ ಫೋನ್ ಕಾಂಟ್ಯಾಕ್ಟ್ ಇರಲ್ಲ. ಅವರು ನಾಲ್ಕು ಜನ, ಒಬ್ಬರು ಗಾಡಿಯಲ್ಲಿ ಇದ್ದು ಇನ್ನು ಐದು ಜನ ಬ್ಯಾಂಕ್ ಕಡೆ ಬಂದಿದ್ದರು. ಐದು ಜನ ಕೂಡ ಯಾವುದು ಫೋನ್ ಯೂಸ್ ಮಾಡ್ತಾ ಇರಲಿಲ್ಲ. ಪ್ಲಸ್ ಅವರು ಎಲ್ಲ ಗ್ಲೌಸ್, ಬಟ್ಟೆ, ಏನು ಪ ಏನಾದರೂ ಐಡೆಂಟಿಫಿಕೇಷನ್ ಮಾರ್ಕ್ ಇರಬಾರದು, ಪ್ರೊಫೆಷ್ನಲ್ ಆಗಿ ಅವರು ಈ ಕಳ್ತನ ಮಾಡಿದ್ದಾರೆ. ಐದು ಜನ ಬ್ಯಾಂಕ್ ಹತ್ತಿರ ಬಂದಿದ್ದರು. ಅಲ್ಲಿ ಹಿಂದ್ಗಡೆ ಆಲ್ರೆಡಿ ಆರು ತಿಂಗಳು ಹಿಂದೆ ಅವರು ರೆಕ್ಕಿ ಮಾಡಿ ಹೋದರು. ಈ ಬ್ಯಾಂಕಲ್ಲಿ ಏನೇನು ನ್ಯೂನತೆ ಇದೆ, ಯಾವ ರೀತಿ ನಾವು ಒಳಗೆ ಹೋಗ್ಬೋದು, ಕ್ಯಾಮ್ರಾ ಯಾವ ಯಾವ ಕಡೆ ಇದೆ, ಎಲ್ಲ ರೆಕ್ಕಿ ಮಾಡಿ ಹೋಗಿದ್ದರು. ಆ ಹಿಂದೆಗಡೆ ಒಂದು ಶಟರ್ ಇತ್ತು. ಒಂದು ಶಟರ್ ಇದ್ದಾಗ ಅದನ್ನು ಓಪನ್ ಮಾಡಿ ಅವರು ಎಂಟ್ರಿ ತಗೊಂಡ್ರು. ಎಂಟರ್ ಆದಾಗ ಇಮಿಡಿಯೇಟ್ಲಿ ಅವ್ರದ್ದು ಫಸ್ಟ್ ಕೆಲಸ ಏನಿತ್ತು, ಎಲ್ಲ C C T V cameras ಯಾವ ಕಡೆ ಇದೆ ಅಲ್ಲಿ C C T V camera ಮೇಲೆ ಅವರು ಸ್ಪ್ರೇ ಹೊಡೆದಿದ್ರು, ಬ್ಲ್ಯಾಕ್ ಕಲರ್ ಸ್ಪ್ರೇ ಹೊಡೆದಿದ್ರು. ಬ್ಲ್ಯಾಕ್ ಕಲರ್ ಸ್ಪ್ರೇ ಹೊಡೆದ ನಂತರ ನಮಗೆ ಈ ಅಲ್ಲಿ ತನಕ C C T V footage ಗೊತ್ತಾಗಿದೆ. ಅಲ್ಲಿ ತನಕ ಐದು ಜನ ನಾಲ್ಕು ಜನ ಮೂವ್ ಆಗ್ತಾ ಇದ್ದಾರೆ, ಸ್ಪ್ರೇ ಹೊಡಿತಾ ಇದ್ದಾರೆ. ಅಲ್ಲಿ ತನಕ ನಮಗೆ ಮೂವ್ ಮೂವ್ ಆಗಿದೆ ಮೂವ್ ಆಗಿದೆ ಆದ ನಂತರ ನಮಗೆ ಏನೂ ಗೊತ್ತಾಗಿಲ್ಲ. ಈಗ ಅದರಲ್ಲಿ ನೆಕ್ಸ್ಟ್ ಅವರು ಬ್ಯಾಂಕ್ ಮ್ಯಾನೇಜರ್ ರೂಮಲ್ಲಿ ಒಂದು ಲಾಕರ್ ಇತ್ತು, ಅದಕ್ಕೆ ಅವರು ಗ್ಯಾಸ್ ಕಟ್ಟರ್ ತಗೊಂಡು ಬಂದಿದ್ದರು. ಆ ಗ್ಯಾಸ್ ಕಟ್ಟರ್ ಮುಖಾಂತರ ಓಪನ್ ಮಾಡಿದರು. ಆ ಲಾಕರಲ್ಲಿ, ಚಿಕ್ಕ ಲಾಕರಲ್ಲಿ ಅವರಿಗೆ ಏನೂ ಐಟಮ್ ಜಾಸ್ತಿ ಸಿಕ್ಕಲಿಲ್ಲ, ಡಾಕ್ಯುಮೆಂಟ್ಸ್ ಮಾತ್ರ ಸಿಕ್ತು. ಅದು ಆದ ನಂತರ ಅವರು main locker, main treasury room ಏನಿದೆ ಅದರಲ್ಲಿ ಮೂರು ಲಾಕರ್ ಇತ್ತು. ಅದೇ ಗ್ಯಾಸ್ ಕಟ್ಟರ್ ತಗೊಂಡು ಅವರು ಮೇನ್ ಲಾಕರ್ ಕಡೆ ಹೋದರು. ಅಲ್ಲಿ ಫಸ್ಟ್ ಲಾಕರ್ಗೆ ಅವರು ಗ್ಯಾಸ್ ಕಟ್ಟರ್ ಮುಖಾಂತರ ಓಪನ್ ಮಾಡಿದರು. ಅಲ್ಲಿ ಸುಮಾರು ಮೂವತ್ತು ಲಕ್ಷ ಮೂವತ್ತು ನಾಲ್ಕು ಲಕ್ಷದು ಗೋಲ್ಡ್ ಮತ್ತು ಕ್ಯಾಶ್ ಅವರಿಗೆ ಸಿಕ್ಕಿದ್ದು. ಇಲ್ಲಿ ತನಕ ಅವರಿಗೆ ಟೈಮ್ ಕಂಪ್ಲೀಟ್ ಆಯಿತು. ಅವರು ಏನು ಡಿಸೈಡ್ ತೀರ್ಮಾನ ಮಾಡಿದರು, ನಾವು ಎರಡು ಎರಡು ಗಂಟೆ ತನಕ ಬ್ಯಾಂಕಲ್ಲಿ ಇರ್ತೀವಿ, ಆಮೇಲೆ ನಾವು ನಾಲ್ಕು ಗಂಟೆಗೆ ಅಲ್ಲಿಗೆ ಹೋಗಬೇಕು ಅಂತ ಅವರು. ಮತ್ತೆ ಇನ್ನೊಂದು ಅವರು ಹೇಳ್ತಾ ಇದ್ದಾರೆ, ನಾವು ಇಂಟ್ರೋಗೇಷನಲ್ಲಿ ನಮಗೆ ಇನ್ನೊಂದು ಹೇಳಿದರು, ನಮ್ಮ ಗ್ಯಾಸ್ ಕೂಡ ಖಾಲಿ ಆಯಿತು, ಅದ ಕಾರಣ ನಾವು ಎರಡು ಲಾಕರ್ ಟಚ್ ಮಾಡಿಲ್ಲ. ನಾವು ಈ ಇನ್ಸಿಡೆಂಟ್ ಆದ ನಂತರ ನಾವು ಸ್ಪಾಟ್ಗೆ ಹೋದಾಗ ಕೂಡ ನಮಗೆ ಒಂದು ಲಾಕ್ ಎರಡು ಲಾಕರ್ ಬ್ಯಾಂಕ್ ಮ್ಯಾನೇಜರ್ ರೂಮಲ್ಲಿ ಏನು ಲಾಕರ್ ಇತ್ತು ಅದು ಗ್ಯಾಸ್ ಕಟರ್ ಮುಖಾಂತರ ಓಪನ್ ಆಗಿತ್ತು. ಮತ್ತು ಮೇನ್ ಟ್ರೆಸರಿಯಲ್ಲಿ ಇನ್ನೊಂದು ಲಾಕರ್ ಮಾತ್ರ ಓಪನ್ ಆಗಿತ್ತು, ಇನ್ನೆರಡು ಓಪನ್ ಆಗಲಿಲ್ಲ. ನಮಗೆ ಕೂಡ ಡೌಟ್ ಬಂತು, ಇನ್ನೆರಡು ಯಾಕೆ ಓಪನ್ ಆಗಿಲ್ಲ, ಅಲ್ಲಿ ಕೂಡ ಐಟಮ್ಸ್ ಇದೆ, ಎಲ್ಲ ಇದೆ, ಯಾಕೆ ಓಪನ್ ಆಗಿಲ್ಲ. ಆ ಡೌಟ್ ಕೂಡ ಈಗ ಕ್ಲಿಯರ್ ಆಗ್ತಾ ಇದೆ ಇನ್ವೆಸ್ಟಿಗೇಷನ್ ನಂತರ. ಅವರು ಫಿಕ್ಸ್ ಟೈಮ್ ಡಿಸೈಡ್ ಮಾಡಿದ್ರು, ಅಷ್ಟರೊಳಗೆ ಏನು ಸಿಗುತ್ತೆ ಅಷ್ಟು ತೊಗೊಂಡು ಹೋಗ್ತೀವಿ ಅಂತ ಅವರು ಎರಡು ಲಾಕರ್ ಓಪನ್ ಮಾಡಿದರು. ಮತ್ತು ಅದೇ ಯಾವ ಪಾಯಿಂಟಲ್ಲಿ ಅವರು ಡ್ರೈವರ್ ಅಲ್ಲಿಗೆ ಬಿಟ್ಟು ಹೋದರು, ಅದೇ ಪಾಯಿಂಟಲ್ಲಿ ಅವರು ನಡ್ಕೊಂಡು ಹೋದರು. ಅಲ್ಲಿಂದ ವ ಮತ್ತೆ ವಯ ಸ್ವಲ್ಪ ಡೈವರ್ಟ್ ಈ ಡಿ ಟೂರ್ ತಗೊಂಡು ಅವರು ಮಹಾರಾಷ್ಟ್ರ ಕಡೆ ಹೋದರು. ಈ ಎಂಟೈರ್ ಗ್ಯಾಂಗಲ್ಲಿ ಇಬ್ಬರು ಜನ ಯು ಪಿ ಅವರು ಇದ್ದಾರೆ. ಯು ಪಿಯಲ್ಲಿ ಬದಾವ್ ಡಿಸ್ಟಿಕ್, ಬದಾವ್ ಡಿಸ್ಟಿಕ್ ಅವರು ಇದ್ದಾರೆ. ಅವರು ಕೆಲವು ಹಿಂದೆ ಅಲ್ಲಿ ಕೇಸಲ್ಲಿ ಕೂಡ ನಮ್ಮ ತೆಲಂಗಾಣ ಅಕ್ಕಪಕ್ಕ ಸ್ಟೇಟಲ್ಲಿ, ಆಂಧ್ರ ಪ್ರದೇಶ್, ತಮಿಳುನಾಡು ಈ ಕೇಸಲ್ಲಿ ಕೂಡ, ನಮ್ಮ ಕರ್ನಾಟಕದಲ್ಲಿ ಕೂಡ ಬೇರೆ ಬೇರೆ ಬ್ಯಾಂಕ್ ಕೇಸಲ್ಲಿ ಭಾಗಿಯಾಗಿದ್ದಾರೆ. ಇನ್ನಿಬ್ಬರು ಮಹಾರಾಷ್ಟ್ರ ಅವರು ಇದ್ದಾರೆ. ಇನ್ನಿಬ್ಬರು ಕೂಡ ಆರೋಪಿ ಇದ್ದಾರೆ. ನಾವು ಈಗ ನಾಲ್ಕು ಜನಕ್ಕೆ ಅರೆಸ್ಟ್ ಮಾಡೋಕ್ಕೆ ಸಕ್ಸಸ್ ಆಗಿದ್ದೀವಿ. ಇಬ್ಬರು ಜನಕ್ಕೆ ನಮ್ಮ ಯು ಪಿಯಿಂದ ನಾವು ಕರ್ಕೊಂಬಂದಿದ್ದೀವಿ, ಅವ್ರ ಕಡೆಯಿಂದ ಸ್ವಲ್ಪ ರಿಕವರಿ ಆಗಿದೆ. ಇನ್ನಿಬ್ಬರು ಜನಕ್ಕೆ ಮಹಾರಾಷ್ಟ್ರದಿಂದ ನಮ್ಮವರು ಕರ್ಕೊಂಬಂದಿದ್ದಾರೆ. ಇನ್ನಿಬ್ಬರು ಇದ್ದಾರೆ, ಅವ್ರದ್ದು ಐಡೆಂಟಿಟಿ ನಾವು ಇಂಟೆನ್ಷನಲ್ ಆಗಿ ನಾನು ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ಈ ನಾಲ್ಕು ಜನ ಬಗ್ಗೆ ನಾನು ಡೀಟೇಲ್ ಆಗಿ ತಮಗೆ ಹೇಳ್ತೇನೆ. ಈ ಪೂರ್ತಿ ಫಸ್ಟ್ ಇನ್ನೊಂದು ಸರಿ ನಾನು ಹೇಳೋದು ಇದ್ದರೆ, ನಮ್ಮ ಇದು ಪೂರ್ತಿ ಟಾಸ್ಕ್ ತುಂಬ ಡಿಫಿಕಲ್ಟ್ ಇತ್ತು, ತುಂಬ ಕಷ್ಟವಾಗಿ ಇತ್ತು. ಅವರು ಯಾವುದು ಫಿಂಗರ್ ಪ್ರಿಂಟ್ ನಮಗೆ ಸಿಗಲಿಲ್ಲ, ಯಾವುದು ಕ್ಯಾಮ್ರಾ ಮುಖಾಂತರ ನಮಗೆ ಏನು ಫೇಸ್ ಪರಿಚಯ ನಮಗೆ ಏನೂ ಸಿಗಲಿಲ್ಲ. ಅವರು ವೆಹಿಕಲ್ ಮೂವ್ಮೆಂಟ್ ಮುಂಚೆ ರೆಕ್ಕಿ ಮಾಡಿ ಬಂದಿದ್ದು, ಕ್ಯಾಮ್ರಾ ಅಲ್ಲಿ ಕೂಡ ನಮಗೆ ಏನು ಅಕ್ಕಪಕ್ಕ ಆಲ್ಮೋಸ್ಟ್ ಸಿಕ್ಸ್ಟಿ ಕಿಲೋಮೀಟರ್ ಸರೌಂಡಿಂಗ್ ಆ ಬ್ಯಾಂಕಲ್ಲಿ ನಾವು ನಮ್ಮ ಟೀಮ್ ಅವರು ಕ್ಯಾಮ್ರಾ ಚೆಕ್ ಮಾಡಿಸಿದ್ದಾರೆ, ಆದರೆ ಅವ್ರಿಗೇನೂ ಸಿಕ್ಕಿಲ್ಲ. ಆದರೆ ಅವರು ಏನು ನಾವು ಕೂಡ ಕ್ರ್ಯಾಕ್ ಮಾಡಲೇಬೇಕು ಆ ಮೋಡಲ್ಲಿ ಹೋಗಿ ಅವರು ಕೆಲಸ ಮಾಡಿದ್ದಾರೆ. ಈಗಾಗಲೇ ನಮ್ಮ ಟೀಮ್ ಮೂರು ಸರಿ ಯು ಪಿಗೆ ಹೋ ಮೂರು ಸರಿ ಮಹಾರಾಷ್ಟ್ರಕ್ಕೆ ಹೋಗಿ ಬಂದಿದ್ದಾರೆ, ಎರಡು ಸರಿ ಯು ಪಿಗೆ ಹೋಗಿ ಬಂದಿದ್ದಾರೆ, ರೆಕ್ಕಿ ಮಾಡಿದ್ದಾರೆ. ಸುತ್ತಮುತ್ತ ಈ ಥರ ಬ್ಯಾಂಕ್ ರಾಬ್ರಿ ಎಲ್ಲಿ ಆಯಿತು ಲಾಸ್ಟ್ ಫೈವ್ ಇಯರ್ಸಲ್ಲಿ ಎಲ್ಲ ಆರೋಪಿಗೆ ಟಚ್ ಮಾಡಿ ಬಂದಿದ್ದಾರೆ. ಅಲ್ಲಿ ಇನ್ವೆಸ್ಟಿಗೇಷನ್ ಯಾವ ಸ್ಟೇಜಲ್ಲಿ ನಡೀತಾ ಇದೆ, ಅವರಿಗೆ ಏನೇನು ಕ್ಲೂ ಸಿಕ್ಕಿದೆ, ಪರ್ಸ್ನಲಿ ಹೋಗಿ ಎಲ್ಲರಿಗೆ ಭೇಟಿ ಮಾಡಿದ್ದಾರೆ. ಬೇರೆ ಕಡೆ ಜೈಲ್ಗೆ ಹೋಗಿ ಕೂಡ ಹಳೆ ಅಫೆಂಡರ್ಸ್ ಯಾರಿದ್ದಾರೆ ಅವರಿಗೆ ಕೂಡ ಭೇಟಿ ಮಾಡಿದ್ದಾರೆ. ಇಷ್ಟೆಲ್ಲ ಅಫ ಎಫರ್ಟ್ ಆದ ನಂತರ ಅವರಿಗೆ ಸಕ್ಸಸ್ ಸಿಕ್ಕಿದೆ. ಅವರ ಕಾರಣ ನಮ್ಮ ಡಿಸ್ಟಿಕ್ಗೆ ಗೌರವ ಸಿಕ್ಕಿದೆ. ಇಬ್ಬರು ಜನಕ್ಕೆ ನಾವು ಯು ಪಿಯಿಂದ ಅರೆಸ್ಟ್ ಮಾಡಿದ್ದೀವಿ, ಒಂದು ತಿಂಗಳು ಆಯಿತು ಸುಮಾರು. ಅವರು ಇಬ್ಬರದ್ದು ಹೆಸರು ಮೊಹಮ್ಮದ್ ನವಾಜ್ ಹಸನ್ ಮತ್ತು ಕಮ್ರುಲ್ ಖಾನ್. ಅವರ ಕಡೆಯಿಂದ ನಾವು one ninety eight gram gold ಮತ್ತು ಒಂದೂವರೆ ಲಕ್ಷ ಕ್ಯಾಶ್, ಸುಮಾರು ಒಂದೂವರೆ ಲಕ್ಷ cash, total value twenty six lakh thirty thousand ನಾವು ಸೀಸ್ ಮಾಡಿದ್ದೀವಿ. ಕೋರ್ಟ್ ಪರ್ಮಿಷನ್ ತಗೊಂಡು ಅದಕ್ಕೆ ನಾವು ಪಿ ಎಫ್ ಹಾಕಿದ್ದೀವಿ. ಇವತ್ತು ಇಬ್ಬರು ಜನಕ್ಕೆ ಇವರು ನಿನ್ನೆ ಅರೆಸ್ಟ್ ಮಾಡಿ ಬಂದಿದ್ದಾರೆ, ಮತ್ತು ಕೋರ್ಟ್ ಪರ್ಮಿಷನ್ ತಗೊಂಡು ಹೋಗಿ ಮತ್ತೆ ವಾಪಸ್ ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಹಾಜರು ಮಾಡಿ ತ ಬಂದಿದ್ದಾರೆ. ಅವರಿಬ್ಬರದ್ದು ಹೆಸರು ಅಕ್ಷಯ್ ಅಂಬೋರೆ ಮತ್ತು ಕುನಾಲ್ ಋಷು ಕುನಾಲ್ ರಿಷಿ. ಇವರು ಇಬ್ಬರು ನಯಾಗಾಂವ್ ಮಹಾರಾಷ್ಟ್ರ ಅವರು ಇದ್ದಾರೆ. ಈ ನಾಲ್ಕು ಜನ ಸೇರಿ ಅಫೆಂಡ್ ಆಫೆನ್ಸ್ ಮಾಡಿದ್ದಾರೆ. ಇದೇ ಇವರೇ ನಾಲ್ಕು ಜನ ಮೇನ್ ಪರ್ಸನ್ಸ್. ಈ ನಾಲ್ಕು ಜನ ಮೇನ್ ಪರ್ಸನ್ಸ್ ಇದ್ದಾರೆ. ಇನ್ನಿಬ್ಬರು ಇದ್ದರು, ಒಬ್ಬರು ಡ್ರೈವರ್ ಮತ್ತು ಇನ್ನೊಬ್ಬರು ಪರ್ಸನ್. ಅವ್ರಿಗೆ ಇಂಟೆನ್ಷನಲ್ ಆಗಿ ನಾವು ಐಡೆಂಟಿಟಿ ಡಿಸ್ಕ್ಲೋಸ್ ಮಾಡ್ತಾ ಇಲ್ಲ. ನಮ್ಮ ಎಫರ್ಟ್ ಅವರಿಗೆ ಕೂಡ ಹಿಡಿಬೇಕು ಅಂತ ಕಂಟಿನ್ಯೂ ಇದೆ. ಈ ಇಬ್ಬರು ಕಡೆಯಿಂದ ನಮಗೆ ನಮ್ಮ ಕೇಸಲ್ಲಿ, ಇನ್ನೊಂದು ಸರಿ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ನಮ್ಮ ಕೇಸಲ್ಲಿ ಇದು ಇಬ್ಬರು ಕಡೆಯಿಂದ ನಮಗೆ ಮೂವತ್ತು ಗ್ರಾಮ್ ಗೋಲ್ಡ್ ಮತ್ತು one point two five lakh cash ಸಿಕ್ಕಿದೆ. ನಮಗೆ ಇನ್ನೊಂದು ಮೇಜರ್ ಹೆಮ್ಮೆದು ಇಶ್ಯೂ ಏನಿದೆ, ಈ ಇಬ್ಬರು ಕಡೆಯಿಂದ ತೆಲಂಗಾಣ ಅಲ್ಲಿ Rayalaparthi police station crime number one fifty four by two thousand twenty ಫೋರಲ್ಲಿ ಕೂಡ ಇವರು ಇದೇ ರೀತಿ ಒಂದು ಬ್ಯಾಂಕ್ ಕಳ್ತನ ಮಾಡಿದರು. ಆ ಬ್ಯಾಂಕ್ ಕಲ್ತನ ಕಳ್ತನದು two point twen two hundred forty four point twenty gram gold worth thirty lakh plus ಅದು ಕೂಡ ನಮಗೆ ಇಂಟ್ಯಾಕ್ಟಾಗಿ ನಮಗೆ ಪ್ರಾಪರ್ಟಿ ಸಿಕ್ಕಿದೆ. ತಮ್ಮ ಮುಂದೆ ಅದು ಕೂಡ ಪ್ರಾಪರ್ಟಿ ಇದೆ. ಸೊ ಈ ಆರೋಪಿಗೆ ಹಿಡುವಾಗ ನಮ್ಮ ಟೀಮ್ ಎಫರ್ಟ್ ಕಡೆಯಿಂದ ನಾವು ಎರಡು ಕೇಸ್ ಕ್ರ್ಯಾಕ್ ಮಾಡಿದ್ದೀವಿ. ನಮ್ಮ ಸ್ಟೇಟ್ದು ಒಂದು ಕೇಸ್ ಕ್ರ್ಯಾಕ್ ಮಾಡಿದ್ದೀವಿ, ತೆಲಂಗಾಣ ಸ್ಟೇಟ್ದು ಕೂಡ ನಾವು ಒಂದು ಕೇಸ್ ಕ್ರ್ಯಾಕ್ ಮಾಡಿದ್ದೀವಿ.
No sir.
ಓಕೆ, ಯಾವ ರಿಪೀಟ್ ಮಾಡಬೇಕು ಅಂತ?
ಹೆಸರು ಒಂದ್ಸಲ ಮಾಡಿ.
ಓಕೆ ಓಕೆ you ಪಿಯಿಂದ ಇಬ್ಬರು ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಅವರಿಬ್ಬರದ್ದು ಹೆಸರು ಮೊಹಮ್ಮದ್ ನವಾಬ್ ಹಸನ್ ಮತ್ತು ಕಮ್ರೂಲ್ ಖಾನ್. ಅವರ ಕಡೆಯಿಂದ one ninety eight gram gold ಮತ್ತು one point five five lakh cash, total value twenty six lakh thirty thousand.
Sir, ಇದು ಬರೀ ಬಾದಾಮಿದು ಅಷ್ಟೇ?
ಬರೇ ಬದಾಮಿದು ಅಷ್ಟೇ.
ಮೂರು ಮೂರು ಕೇಸ್ ಸರ್, ಟೂ ತೌಸಂಡ್ ನೈನ್ಟೀನ್ದಾಗಿನ ಒಂದು.
ಸರ್, ಇವರು ಇದೇ ಕರ್ನಾಟಕ ಸ್ಟೇಟು ಮತ್ತು ತೆಲಂಗಾಣ ಬಿಟ್ಟರೆ ಮತ್ತು ಬೇರೆ ಸ್ಟೇಟಲ್ಲಿ ಇವರು ಪ್ರಕರಣಗಳು ದಾಖಲಾಗ್ಯಾವ ಮತ್ತು ಈ ನಾಡ ಪಿಸ್ತೂಲ್ ಇವೆಲ್ಲ ಯೂಸ್ ಮಾಡಿದ್ರ
ಅದು ಏನು ಇನ್ಕ್ವೈರಿ ಅದನ್ನು ಹೇಳ್ತಾ ಇದ್ದೀನಿ, ಅದನ್ನು ಹೇಳ್ತಾ ಇದ್ದೀನಿ, ಅದನ್ನು ಹೇಳ್ತಾ ಇದ್ದೀನಿ.
ಸರ್, ಈಗ ಯು ಪಿದು ನೀವು ಈಗಾಗಲೇ ಒಮ್ಮೆ ನಾವು ಮಾಡಿದ್ದು ಒಂದು ಸುದ್ದಿ ಮಾಡಿದ್ರಿ ಸರ್.
ಫಸ್ಟ್ ಹ್ಞೂ ಅದೇ ಅದೇ ಕೇಸ್.
ಅದು ಬಿಟ್ಟು ಇವರಿಬ್ಬರು ಹಿಡಿದಿದ್ದು ಈಗ ಡೆವಲಪ್ಮೆಂಟ್ ಸರ್.
ಹಾಂ, ಅಲ್ಲ, ಯು ಪಿ ಅದೇ ಈ ಬ್ಯಾಂಕ್ ರಿಲೇಟೆಡ್ ಮೊನ್ನೆ ನಾವು ಹಿಡಿದಿದ್ದೀವಿ, ಅದರ ಬಗ್ಗೆನೇ ಡಿಟೇಲ್ ಹೇಳ್ತಾ ಇದ್ದೀನಿ.
ಅಲ್ಲ, ಅವರಿಬ್ಬರದ್ದು ಆಯ್ತು ಸರ್, ಸುದ್ದಿ ಬಂದಿದೆ.
ಈ ಹಾಂ,
ಈಗ ಇಬ್ಬ ಇವರಿಬ್ಬರನ್ನ ಹಿಡಿದಿದ್ದು ಈಗ ಡೆವಲಪ್, ಅದು ಈಗ ಡೆವಲಪ್ಮೆಂಟ್ ಸರ್.
ಮಹಾರಾಷ್ಟ್ರದಿಂದ ಮಹಾರಾಷ್ಟ್ರ ಈ ಡೆವಲಪ್ಮೆಂಟ್. ಎಸ್ ಎಸ್.
ಬಾದಾಮಿ.